ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಶನಿ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮಗೆ ನಿಧಾನ ಆಗುವಂಥ ಒಂದು ವಿಷಯಗಳು. ಶನಿ ಯಾವುದೇ ಒಂದು ಮನೆಯಲ್ಲಿದ್ದರೂ ಕೂಡ ಆ ವಿಷಯವನ್ನು ಡಿಲೇ ಮಾಡ್ತಾನೆ, ನಿಧಾನ ಮಾಡ್ತಾನೆ. ಅದು ಯಾವ ಥರ ನಿಮಗೆ ನಿಧಾನವಾಗಿ ಸಿಗ್ತದೆ ಲೈಫಲ್ಲಿ, ಜಾತಕದಲ್ಲಿ ಶನಿ ಇರುವ ರಾಶಿ ಪ್ರಕಾರ ಯಾವೆಲ್ಲ ವಿಷಯಗಳು ನಿಮಗೆ ನಿಧಾನವಾಗಿ ಸಿಗ್ತದೆ ಅಂತ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಶನಿ ಏನಾದರೂ ಲಗ್ನದಲ್ಲಿದ್ದಾಗ ನಿಮ್ಮ ಪ್ರಯತ್ನಕ್ಕೆ ಫಲ ನಿಧಾನವಾಗಿ ಸಿಗ್ತದೆ, ನಿಮ್ಮ ಗ್ರೋತ್ ನಿಧಾನವಾಗಿ ಆಗ್ತದೆ, ನಿಮ್ಮ ಒಂದು ಪ್ರಗತಿ ನಿಧಾನವಾಗಿ ಸಾಗ್ತದೆ, ಬೇಗ ಸಾಗಲ್ಲ, ತುಂಬ ಟೈಮ್ ಹಿಡ್ತದೆ. ಎರಡನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ನಿಮಗೆ ಕುಟುಂಬದಲ್ಲಿ ಪ್ರೋಗ್ರೆಸ್ ನಿಧಾನವಾಗಿ ಸಿಗ್ತದೆ. ಮತ್ತು ಫೈನಾನ್ಸಲ್ಲಿ ಹಣಕಾಸಿನ ವಿಷಯದಲ್ಲಿ ಕೂಡ ಪ್ರಗತಿ ನಿಧಾನವಾಗಿ ಸಿಗ್ತದೆ ನಿಮಗೆ ಎರಡನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ. ಮೂರನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ನಿಮ್ಮ ಪ್ರಯತ್ನಕ್ಕೆ ಫಲ ನಿಧಾನವಾಗಿ ಸಿಗ್ತದೆ, ಎಫರ್ಟಿಗೆ ತಕ್ಕ ಫಲ ಸಿಗಲ್ಲ. ನಿಮ್ಮ ಪ್ರಯತ್ನಕ್ಕೆ ಯಾವಾಗಲೂ ನಿಧಾನವಾದಂಥ ಒಂದು ಫಲ ಸಿಗ್ತದೆ ಮೂರನೇ ಮನೆಯಲ್ಲಿ ಶನಿಗ್ರಹ ಇದ್ದಾಗ. ಮತ್ತು ಮೀಡಿಯಾದಲ್ಲಿ ನೀವೇನಾದರೂ ಮೀಡಿಯಾದಲ್ಲಿದ್ದರೆ ಮೀಡಿಯಾದಲ್ಲಿ ಕೂಡ ನಿಧಾನವಾಗಿ ಫಲ ಸಿಗ್ತದೆ. ನಾಲ್ಕನೇ ಮನೆಯಲ್ಲಿ ಏನಾದರೂ ಶನಿಗ್ರಹ ಇದ್ದಾಗ, ನಾಲ್ಕನೇ ಮನೆಯಲ್ಲಿ ಶನಿಗ್ರಹ ಇದ್ದಾಗ ನಿಮಗೆ ಮನೆ ನಿಧಾನವಾಗಿ ಸಿಗ್ತದೆ, ಮನೆ ಬೇಗ ಸಿಗಲ್ಲ. ಮತ್ತು ವೆಹಿಕಲ್ ಅಥವಾ ಮನೆ ತಗೊಳ್ಳೋದು ಕೂಡ ನಿಧಾನ ಆಗ್ಬೋದು ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾಗ. ಆಮೇಲೆ ಪ್ರೈಮರಿ ಎಜುಕೇಷನಲ್ಲಿ ಪ್ರೋಗ್ರೆಸ್ ನಿಧಾನವಾಗಿ ಬರ್ಬೋದು, ಮನೆ ಕೂಡ ನಿಧಾನವಾಗಿ ಆಗ್ಬೋದು. ಏನಾದರೂ ವೆಹಿಕಲ್ ತೊಗೊಳ್ಳೋದಾದರೆ, ಲಕ್ಸುರಿ ಐಟಮ್ ತೊಗೊಳ್ಳೋದಾದರೆ ಕೂಡ ನಿಧಾನವಾಗಿ ಆಗ್ಬೋದು. ಪಂಚಮದಲ್ಲಿ ಏನಾದರೂ ಶನಿಗ್ರಹ ಇದ್ದರೆ ಎಜುಕೇಷನಲ್ಲಿ ಸ್ಲೋ ಆಗ್ಬೋದು, PUC ಅಥವಾ ಡಿಗ್ರಿ ಹಂತದ ಎಜುಕೇಷನ್ ಸ್ಲೋ ಆಗ್ಬೋದು. ಮಕ್ಕಳು ನಿಧಾನ ಆಗ್ಬೋದು, ಮಕ್ಕಳ ಸಂತಾನ ಫಲ ನಿಧಾನ ಆಗ್ಬೋದು, ಜನಪ್ರಿಯತೆ ಕೂಡ ನಿಧಾನವಾಗಿ ಬರ್ಬೋದು. ಆರನೇ ಮನೆಯಲ್ಲಿ ಏನಾದರೂ ಶನಿಗ್ರಹ ಇದ್ದಾಗ ಇಲ್ಲಿ ಶತ್ರುಗಳು ನಿಧಾನವಾಗಿರ್ತಾರೆ. ಅಂದರೆ ಶತ್ರುಗಳಿಗೆ ಬಲ ಕಮ್ಮಿ ಇರ್ತದೆ. ಕಾನೂನು ಸಮಸ್ಯೆ ನಿಧಾನವಾಗಿ ಸಾಗ್ತದೆ. ಕಾನೂನು ಸಮಸ್ಯೆ ಏನಾದರೂ ಬಂದರೆ ನಿಧಾನವಾಗಿ ಸಾಗ್ತದೆ. ಏಳನೇ ಮನೆಯಲ್ಲಿ ಏನಾದರೂ ಶನಿಗ್ರಹ ಇದ್ದಾಗ ಇದು ಮ್ಯಾರೇಜ್ ಲೈಫ್ ನಿಧಾನವಾಗಿ ಸಕ್ಸಸ್ ಆಗ್ತದೆ, ಮದುವೆ ನಿಧಾನವಾಗಿ ಆಗ್ಬೋದು. ಮ್ಯಾರೇಜ್ ಲೈಫಲ್ಲಿ ಗ್ರೋತ್ ನಿಧಾನವಾಗಿ ಆಗ್ಬೋದು. ಬಿಸ್ನೆಸ್ಸಲ್ಲಿ ಸಕ್ಸಸ್ ನಿಧಾನವಾಗಿ ಆಗ್ತದೆ. ಎಂಟನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ಇದು ಕಷ್ಟ ನಷ್ಟ ಬಂದಾಗ ಅದು ನಿಧಾನವಾಗಿ ಕಮ್ಮಿ ಆಗ್ತಾ ಹೋಗ್ತದೆ. ಬೇಗ ಕಷ್ಟದಿಂದ ಬೇಗ ಮುಕ್ತಿ ಸಿಗೋಲ್ಲ ನಿಮಗೆ. ಒಂಬತ್ತನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ತಂದೆಯಿಂದ ಸಪೋರ್ಟ್ ನಿಧಾನವಾಗಿ ಸಿಗ್ತದೆ. ಆಮೇಲೆ ಹೈಯರ್ ಎಜುಕೇಷನ್ ಸ್ಲೋ ಆಗಿ ಆಗ್ಬೋದು. ಟ್ರಾವೆಲ್ ಕೂಡ, ಲಾಂಗ್ ಟ್ರಾವೆಲ್ ಕೂಡ ನಿಧಾನವಾಗಿ ಮಾಡಬೇಕಾಗಿ ಬರ್ಬೋದು. 10ನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ಜಾಬಲ್ಲಿ ನಿಧಾನವಾಗಿ ಪ್ರೋಗ್ರೆಸ್ ಸಿಗ್ತದೆ. ಸೋಷಿಯಲ್ ಲೈಫಲ್ಲಿ ಕೂಡ ನಿಧಾನವಾಗಿ ಸಕ್ಸಸ್ ಸಿಗ್ತದೆ. 11ನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ಬಿಸ್ನೆಸ್ಸಲ್ಲಿ ಸಕ್ಸಸ್ ನಿಧಾನವಾಗಿ ಆಗ್ಬೋದು. ಫ್ರೆಂಡ್ಸಲ್ಲಿ ನಿಧಾನವಾಗಿ, ಫ್ರೆಂಡ್ಸಲ್ಲಿ ಅಂದರೆ ಸ್ನೇಹಿತರಲ್ಲಿ ನಿಧಾನವಾಗಿ ಸಕ್ಸಸ್ ಸಿಗ್ತದೆ. 12ನೇ ಮನೇಲಿ ಏನಾದರೂ ಶನಿಗ್ರಹ ಇದ್ದಾಗ ಫಾರಿನಲ್ಲಿ ನಿಧಾನವಾಗಿ ಸಕ್ಸಸ್ ಸಿಗ್ತದೆ. ದೂರ ದೂರ ಸ್ಥಳದಲ್ಲಿ ನಿಧಾನವಾಗಿ ಸಕ್ಸಸ್ ಸಿಗ್ತದೆ. ಇದು ಶನಿ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮಗೆ ಸಿಗುವಂಥ ಒಂದು ನಿಧಾನತೆ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಅಥವಾ ಕಾಲ್ 70 906 37 934 ಈ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡಿದರೆ ಜಾತಕದ ಬಗ್ಗೆ ಡಿಲೇಗೆ ತಿಳಿಸಿಕೊಡ್ತೇನೆ. ಎಷ್ಟೋದಲ್ಲಿ ಬೇರೆ ಸಿಗೋದು.